ಪ್ರಸಿದ್ಧ ಧಾರ್ಮಿಕ ಯಾತ್ರಾ ಸ್ಥಳ ಹಾಗೂ ಪವಾಡ ಪುರುಷ ಮಲೆ ಮಹದೇಶ್ವರ ನೆಲೆಸಿರುವ ಚಾಮರಾಜನಗರ ಜಿಲ್ಲೆಯ ಮಹದೇಶ್ವರ ಬೆಟ್ಟದಲ್ಲಿ ಶಿವರಾತ್ರಿ ಜಾತ್ರಾ ಮಹೋತ್ಸವದ ಅಂಗವಾಗಿ ರಥೋತ್ಸವ ನಡೆಯಿತು. ಮಹದೇಶ್ವರ ಬೆಟ್ಟದಲ್ಲಿ ಸಾವಿರಾರು ಭಕ್ತರು ಜಮಾಯಿಸಿದ್ರು. ಸಾಲೂರು ಮಠಾಧಿಪತಿ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯದರ್ಶಿ ರಘು ಅವರ ನೇತೃತ್ವದಲ್ಲಿ ರಥೋತ್ಸವ ಅದ್ದೂರಿಯಾಗಿ ಜರುಗಿತು. ರಥೋತ್ಸವದ ಹಿನ್ನೆಲೆಯಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಬಿಗಿಯಾದ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು.
ಆನಮಲೆ, ಜೈನ ಮಲೆ, ಗಂಜಿ ಮಲೆ, ಗರಿಗಂಜಿ ಮಲೆ, 77 ಮಲೆಯಲ್ಲಿ ತಪ್ಪದೆ ನಾಟ್ಯ ಮಾಡಿದ ನಮ್ಮಪ್ಪ ಜಯ ಮತ್ತೆ ಮಾದೇ ಪದಗೋಸರಿ ಉದ್ಯಾನೆ. ಅಲ್ಲ ಮಾಡಿ ಬೆಳ್ಳಿ ಬೆಟ್ಟ ಮಾಡಿ ತಿಂಗಳಿಗೆ ತಿಂಗಳು ಸೇವೆ ತಗಡಲೆ ಪಾಲ್ಗೋಸರಿ ಉದ್ಯಾನೆ. ಇನ್ನು ಜೋರಾಗನ್ಬೇಕು, ಸೌಂಡು ಬರ್ತಾನಿಲ್ಲ. ಮಾದಪ್ಪ ಒಳ್ಳೆ ಮಾಡ್ಲಿ ಉದ್ಯಾನೆ. ಸೈಡ್ ಕೊಡಬೇಕು, ಮಧ್ಯದಲ್ಲಿ ಸ್ವಲ್ಪ ಸೈಡ್ ಕೊಟ್ಬಿಡಿ. ಮಾದಪ್ಪ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಸೈಡ್ ಕೊಡಿ, ಸೈಡ್ ಕೊಡ್ಬೇಕು. ಒಂದ್ ಸ್ವಲ್ಪ ಸೈಡ್ ಕೊಟ್ಬಿಡಿ ದಯವಿಟ್ಟು. ಒಂದ್ ಸ್ವಲ್ಪ ಸೈಡ್ ಮಧ್ಯದಲ್ಲಿ ಬನ್ನಿ, ಮುಂದೆ ಬರ್ತೀವಿ.
ಅರ್ಚಕರ ಪೂಜಾ ಪುರಸ್ಕಾರಗಳೊಂದಿಗೆ ಬಹಳ ವಿಜೃಂಭಣೆಯಿಂದ ಜರುಗಲಿದೆ. ಭಕ್ತ ಮಹಾಶಯರು ಸಕಾಲಕ್ಕೆ ಆಗಮಿಸಿ ಮಲೆ ಮಹದೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ. ದಯವಿಟ್ಟು ತಮ್ಮ ಬೆಲೆ ಬಾಳುವ ಚಿನ್ನ, ಆಭರಣ, ಮೊಬೈಲ್, ಮಾಂಗಲ್ಯ ಸರಗಳ ಬಗ್ಗೆ ಜಾಗೃತರಾಗಿರಿ. ಕಳ್ಳರಿದ್ದಾರೆ, ಕಳ್ಳಿಯರಿದ್ದಾರೆ, ಎಚ್ಚರವಿರಲಿ ಭಕ್ತ ಮಹಾಶಯರೇ. ಇದು ತಮಗಾಗಿ ತಮಗೋಸ್ಕರ ಮಾಡುತ್ತಿರುವ ಪ್ರಚಾರ. ಜನಜಂಗುಳಿ ಗುಂಪು ಗುಂಪಾಗಿದೆ, ಜೋಬುಗಳ್ಳರಿದ್ದಾರೆ.
ಅಲ್ಲ ಮಾಡಿ ಬೆಳ್ಳಿ ಬೆಟ್ಟ ಮಾಡಿ ತಿಂಗಳಿಗೆ ತಿಂಗಳು ಸೇವೆ ತಗಡಲೆ ಪಾಲ್ಗೋಸರಿ ಉದ್ಯಾನೆ. ಇನ್ನು ಜೋರಾಗನ್ಬೇಕು, ಸೌಂಡು ಬರ್ತಾನಿಲ್ಲ. ಮಾದಪ್ಪ ಒಳ್ಳೇದ್ ಮಾಡ್ಲಿ ಉದ್ಯಾನೆ. ಸೈಡ್ ಕೊಡಬೇಕು, ಮಧ್ಯದಲ್ಲಿ ಸ್ವಲ್ಪ ಸೈಡ್ ಕೊಟ್ಬಿಡಿ.